Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ, ಈ ಒಂದು ಗೃಹಲಕ್ಷ್ಮಿ ಹಣ ಹನ್ನೊಂದನೇ ಕಂತಿನ ಹಣ ಏನಿದೆ ಇದು ಬಿಡುಗಡೆ ಆಗಿರುವಂತದ್ದು. ತುಂಬಾ ಜನ ಅನ್ಕೋತಾ ಇದ್ರು ಎಲೆಕ್ಷನ್ ಆದ್ಮೇಲೆ ಈ ಒಂದು ಎರಡ್ ಸಾವಿರ ರೂಪಾಯಿನ ನಿಲ್ಸ್ಬಿಡ್ತಾರೆ ಅಂತ. ಸೊ ಈಗ ನಿಮ್ಗೆ ಈ ಒಂದು ಗೃಹಲಕ್ಷ್ಮಿ ಹಣ ಜಮಾ ಆಗಿರುವಂತದ್ದು. ಈ ಒಂದು ಗೃಹಲಕ್ಷ್ಮಿ ಹಣನ ನಿಮ್ಗೆ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನುವಂತ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು ನೀವು ಗೃಹಲಕ್ಷ್ಮಿ ಹಣ ಏನಿದೆ, ಈ ಒಂದು ಗೃಹಲಕ್ಷ್ಮಿ ಹಣ ತುಂಬಾ ಜನಕ್ಕೆ ಬರ್ತಿರಲ್ಲ. ಸೊ ಬರ್ತಿಲ್ದೇ ಇರೋರೆಲ್ಲ ಕೆ ವೈ ಸಿಗಳನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲ ಎನ್ ಪಿ ಸಿ ಎ ಏನಿದೆ, ಸೊ ನಿಮ್ಮ ಆಧಾರ್ ಸೀಡಿಂಗ್ ಏನಿದೆ, ಈ ಒಂದು ಆಧಾರ್ ಸೀಡಿಂಗ್ ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಎಷ್ಟೋ ಜನಕ್ಕೆ ಅದು ಪೇಮೆಂಟ್ಗಳು ಸ್ಟಾಪ್ ಆಗಿರುವಂತದ್ದು. ತುಂಬಾ ಜನ I T R file ಮಾಡ್ತಾ ಇದಾರೆ ಅಂತ ಅವ್ರಿಗೂ ಸಹ ಎಷ್ಟೋ ಜನಕ್ಕೆ ಈ ಒಂದು ಗೃಹಲಕ್ಷ್ಮಿ ಹಣ ಸ್ಟಾಪ್ ಆಗಿರುವಂತದ್ದು. ಜೊತೆಗೆ ಆ, ಈಗ ಎಲೆಕ್ಷನ್ ಅಲ್ಲಿ ಏನಿದೆ, ಈ ಎಲೆಕ್ಷನ್ ಸೋತಾದ್ಮೇಲೆ ಸೊ ಅವರು ಈ ಒಂದು ಗೃಹಲಕ್ಷ್ಮಿ ಹಣನ ಸ್ಟಾಪ್ ಮಾಡ್ತಿದ್ದಾರೆ ಅಂತ ಒಂದು ಊಹಾಪೋಹಗಳೆಲ್ಲ ಹರಿದಾಡ್ತಿತ್ತು. ಸೊ ಅದಕ್ಕೆಲ್ಲ ಒಂದು ತೆರೆ ಬಿದ್ದಿದೆ ಅಂತ ನೆನ್ಕೋಬಹುದು. ಗೃಹಲಕ್ಷ್ಮಿ ಹಣನ ಈಗ ಆಲ್ರೆಡಿ ಅಪ್ಲಿಕೇ ಯಾರ್ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದ್ರು ಅಂತವ್ರಿಗೆಲ್ಲರಿಗೂ ಸಹ ಈ ಒಂದು ಗೃಹಲಕ್ಷ್ಮಿ ಹಣ ಈಗ ಆಲ್ರೆಡಿ ಸೊ ಅವರ ಖಾತೆಗಳಿಗೆ ಬಂದಿರುವಂತದ್ದು. ಅದನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಎರಡು ಮೂರು ರೀತಿಯಾಗಿ ನೀವು ನೋಡ್ಕೋಬಹುದು, ಚೆಕ್ ಮಾಡ್ಕೋಬಹುದು. ನಾನು ನಿಮ್ಗೆ ಒಂದು ಸೇವಾ ಸಿಂಧು ಪೋರ್ಟಲ್ ಏನಿದೆ, ಈ ಒಂದು ಸೇವಾ ಸಿಂಧು ಪೋರ್ಟಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೋತಿದ್ದಂಗೆ ಇಲ್ಲಿ ನಿಮ್ಗೆ ವ್ಯೂ ಆಲ್ ಸರ್ವಿಸಸ್ ಅಂತ ಏನಿದೆ, ಅವೈಲಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಟ್ರ್ಯಾಕ್ gruha lakshmi status ಅಂತ ಏನ್ ಕಾಣ್ತಾ ಇದೆ, ಈ ಒಂದು ಟ್ರ್ಯಾಕ್ gruha lakshmi ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನಿಮ್ಮ ಒಂದು ಎಂಟರ್ ರೇಷನ್ ಕಾರ್ಡ್ ನಂಬರ್ ಅಂತ ಏನಿದೆ, ಇಲ್ಲಿ ನಿಮ್ಮ ಎಂಟರ್ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ಮತ್ತೆ ಇಲ್ಲಿ ಎಷ್ಟನೇ ಕಂತು, ಹನ್ನೊಂದನೇ ಕಂತು ಏನಿದೆ, ಈ ಒಂದು ಹನ್ನೊಂದನೇ ಕಂತಿನ ಒಂದು ಅಮೌಂಟ್ ಏನಿದೆ, ಸೊ ಜೂನ್ ಮಂತ್ದು, ಆ ಜೂನ್ ಮಂತ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೆಟ್ ಸ್ಟೇಟಸ್ ಅಂತ ಕೊಡ್ಬೇಕಾಗತ್ತೆ. ಅಲ್ಲಿ ಕೊಟ್ಟಾದ್ಮೇಲೆ ನಿಮ್ಗೆ ಇಲ್ಲಿ ಡೀಟೇಲ್ಸ್ಗಳು ಯಾವ ಒಂದು ಬ್ಯಾಂಕ್ ಹೋಗಿದೆ, ಏನಾಗಿದೆ, ಸ್ಟೇಟಸ್ ಎಲ್ಲ ನಾ ಅಪ್ಡೇಟ್ ಮಾಡುವಂಥದ್ದು ಇಲ್ಲಿ ಇರುತ್ತೆ. ಸೊ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಆಗಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬಹುದು. ಸೊ ಒಂದು ರೇಷನ್ ಕಾರ್ಡ್ ನಂಬರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ರೇಷನ್ ಕಾರ್ಡ್ ನಂಬರ್ನ ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನೀವು ಸೊ ಇಲ್ಲಿ ನಿಮ್ಮ ಮಂತ್ ಯಾವ ಒಂದು ತಿಂಗಳು, ಈ ಹನ್ನೊಂದನೇ ತಿಂಗಳಾಗಿರೋದ್ರಿಂದ ಸೊ ಜೂನ್ ಮಂತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಗೆಟ್ ಸ್ಟೇಟಸ್ ಅಂತ ಏನಿದೆ, ಈ ಒಂದು ಗೆಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ನೋಡ್ಕೋಬೋದಾಗಿರುತ್ತೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಕಾಣ್ತಾ ಇದೆ, ಮತ್ತೆ ಅವರ ಅಪ್ಲಿಕೇಶನ್ ಯಾರು ಇರ್ತಾರೆ ಅಂತವ್ರ ನೇಮ್ ಇರುತ್ತೆ. ಅದ್ರ ಜೊತೆಗೆ ಪೇಮೆಂಟ್ ಸ್ಟೇಟಸ್ ಬಂದು push to D B T ಅಂತಂದ್ರೆ ಅವ್ರ ಅಕೌಂಟ್ ಆಲ್ರೆಡಿ ಹೋಗಿದೆ, ಇಲ್ಲಾಂದ್ರೆ ಅವರು ಕನ್ಫರ್ಮೇಶನ್ ಇರುತ್ತೆ. ಸೊ ಯಾರ್ಯಾರ್ದೆಲ್ಲ ಅವ್ರ ಅಕೌಂಟ್ ಇಂದ ಕನ್ಫರ್ಮೇಶನ್ಗೆ ವೇಟಿಂಗ್ ಇರುತ್ತೆ. ಸೊ ಕೆಲವ್ರಿಗೆಲ್ಲ push to D B T ಅನ್ನ ಕನ್ಫರ್ಮ್ ಆಗಿ ಅವ್ರ ಪೇಮೆಂಟ್ ಬಂದೇ ಬರುತ್ತೆ, ನೋ ಇಶ್ಯೂ.
ಸೊ ಇಲ್ಲಿ ಆಲ್ರೆಡಿ ಪೇಮೆಂಟ್ ಆಗಿದ್ರೆ ಸಕ್ಸಸ್ಫುಲ್ ಅಂತ ಬರುತ್ತೆ, ಮತ್ತೆ ಯಾವ ಡೇಟ್ ಅಲ್ಲಿ ಸಕ್ಸಸ್ಫುಲ್ ಆಯಿತು ಮತ್ತೆ ಯಾವ ಬ್ಯಾಂಕ್ ಹೋಗಿದೆ ಅನ್ನುವಂಥದ್ದು ನಿಮ್ಗೆ ಶೋ ಆಗುತ್ತೆ ಫ್ರೆಂಡ್ಸ್. ಈ ತರ ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟಸ್ ನ ನೀವು ಚೆಕ್ ಮಾಡ್ಕೋಬಹುದು. ಈ ಒಂದು ಹನ್ನೊಂದನೇ ತಿಂಗಳ ಹಣ ನಿಮಗೆ ಬಂದಿದೆಯಾ ಇಲ್ವಾ ಅಂತ ಈ ಒಂದು ಸೇವಾ ಸಿಂಧು ಪೋರ್ಟಲ್ಗೆ ಬಂದು ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸೊ ಯಾರಿಗೆಲ್ಲ ಚೆಕ್ ಮಾಡಕ್ಕೆ ಆಗೋದಿಲ್ಲ ಅಂಥವ್ರು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರಿಪ್ಷನ್ ಯಾರು ತಗೊಂಡಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ನಾವು ಈ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಮತ್ತೆ ಹಲವಾರು ಸರ್ವಿಸ್ಗಳು ಉಚಿತವಾಗಿರುತ್ತೆ. ಸೊ ಯಾರು ಜಾಯ್ನ್ ಆಗಿರ್ತಾರೆ ಅಂಥವ್ರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲೇ ನಿಮ್ಗೆ ಈ ಒಂದು ಸ್ಟೇಟಸ್ನ ಚೆಕ್ ಮಾಡುವಂತ ಅವಕಾಶಗಳಿರುತ್ತೆ. ನಿಮ್ಮ ರೇಷನ್ ಕಾರ್ಡ್ ಕಳ್ಸಿಕೊಟ್ರೆ ನಾವು ನಿಮ್ಗೆ ಚೆಕ್ ಮಾಡಿ ನಿಮ್ಗೆ ವಾಟ್ಸಪ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.